Mood of Karnataka mega survey Guarantee News ಮತ್ತು ರಣನೀತಿ ಸಂಸ್ಥೆಯಿಂದ ಸಹಯೋಗದಲ್ಲಿ ಸಹಭಾಗಿತ್ವದಲ್ಲಿ MOOD OF ಕರ್ನಾಟಕ 2025 ಸರ್ವೆ. ಯಾಕೆ ಮಾಡ್ತಾ ಇದ್ದೀವಿ ಈ ಸರ್ವೆ? ಬಹಳಷ್ಟು ಪಾಯಿಂಟ್ಸ್ಗಳನ್ನ ಹೇಳಿದ್ವಿ. ಈಗ next point very very important. ಲೋಕಸಭೆ ಮತ್ತು ವಿಧಾನಸಭೆ ಡಿಲಿಮಿಟೇಷನ್ ವಿವಾದ. ಎಸ್, ಕ್ಷೇತ್ರ ಪುನರ್ವಿಂಗಡಣೆಯ ಸಮಯ ಬಂದಿದೆ. ಕ್ಷೇತ್ರ ಪುನರ್ವಿಂಗಡಣೆ ಎಂದರೆ ಜೇನುಗೂಡಿಗೆ ಕಲ್ಲು ಎಸೆದ ಹಾಗೆ, ಕಲ್ಲು ಬಿತ್ತು ಜೇನ್ನೊಣಗಳೆಲ್ಲ ಬಂದು ನಿಮ್ಮ ಮುಖ ಮೂತಿ ಎಲ್ಲ ಕಿತ್ತ ಹಾಕಿ ಇಷ್ಟಿಷ್ಟು ದಪ್ಪ ಬಾತ್ ಬಿಡ್ತಾರೆ ಎಲ್ಲರೂ.
ಕಲ್ಲು ಹೊಡೆದಂತೆ
ಈಗ ಅಂಥದ್ದೇ ಪರಿಸ್ಥಿತಿ. ಯಾಕೆಂದ್ರೆ ಈಗಾಗಲೇ ಲೋಕಸಭೆ ಡಿಲಿಮಿಟೇಷನ್ ವಿವಾದ ಕೇರಳ, ತಮಿಳುನಾಡು ಸೇರಿದಂತೆ ದಕ್ಷಿಣ ರಾಜ್ಯಗಳ ಹಲವಾರು ನಾಯಕರುಗಳು ಓಪನ್ ಆಗಿ ಮೋದಿ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. Because ಉತ್ತರ ಭಾರತದ ಎಲ್ಲ ರಾಜ್ಯಗಳು ತುಂಬಾ ದೊಡ್ಡ ದೊಡ್ಡವು. ಅಲ್ಲಿ ಹಿಂದಿ ಬೆಲ್ಟ್ ಅಂತ ಏನ್ ಹೇಳ್ತೀವಿ, ಹಿಂದಿ ಲ್ಯಾಂಗ್ವೇಜ್ ಅನ್ನ ಮಾತಾಡುವಂತಹ ಸೀಮೆ ಏನಿದೆ ಅಲ್ಲಿ ಅತಿ ಹೆಚ್ಚು ಕ್ಷೇತ್ರಗಳು ಸಿಗುತ್ತೆ, ಅಲ್ಲಿ ಬಿಜೆಪಿಗೆ ಅತಿ ಹೆಚ್ಚು ಲಾಭ ಆಗುತ್ತೆ. Because ಅದು ಬಿಜೆಪಿ ಡಾಮಿನೇಷನ್ ಇರುವಂತಹ ರಾಜ್ಯಗಳು. ಆದರೆ ದಕ್ಷಿಣ ಭಾರತದಲ್ಲಿ ತುಂಬಾ ಕಡಿಮೆ ಸೀಟ್ ಇದೆ ಬಿಜೆಪಿಗೆ, ಹೀಗಾಗಿ ಇಲ್ಲಿ ಕಡಿಮೆ ಸ್ಥಾನಗಳು ಬರ್ತವೆ, ಅಂದ್ರೆ ಕಡಿಮೆ ಕ್ಷೇತ್ರಗಳನ್ನ ಮಾಡ್ತಾರೆ, ಆದ್ರಿಂದ ನಮಗೆ ತೊಂದರೆ ಆಗುತ್ತೆ.
ಕ್ಷೇತ್ರಗಳು ಸಿಗುತ್ತೆ.
ನೀವು ಹಿಂದಿ ಬೆಲ್ಟ್ ಅಲ್ಲಿ ಜಾಸ್ತಿ ಕ್ಷೇತ್ರಗಳನ್ನ ಇಟ್ಟು ಈ ಕಡೆ ನಮ್ಮ ಸೌತ್ ಇಂಡಿಯಾ ಅಂದ್ರೆ ದಕ್ಷಿಣ ಭಾರತದಲ್ಲಿ ಕಡಿಮೆ ಕ್ಷೇತ್ರಗಳನ್ನ ಪುನರ್ವಿಂಗಡಣೆ ಹೆಸರಲ್ಲಿ ಮಾಡಿಬಿಟ್ರೆ ನಮ್ಮ ಧ್ವನಿಗೆ ದನಿನೇ ಇರಲ್ಲ. ನೋಡಿ, ಹಿಂದೆ ಎಲ್ಲ ಸತೀಶ ಬಹಳ ದಿನ ಆಯ್ತಲ್ಲ ಮಾತಾಡಿ, ವಾಯ್ಸು ಅಡ್ಜಸ್ಟ್ ಆಗಬೇಕು, ಇರಲಿ ಸರಿ ಹೋಗುತ್ತೆ ಮುಂದಕ್ಕೆ.
ಹೌದು, ಕೆಮ್ಮು ಬರ್ತಾ ಇದೆ. ಸರಿಯಾಗುತ್ತೆ.
2 ವರ್ಷ ಕಾದಿದ್ದೀನಿ ಸತೀಶ, 2 ವರ್ಷ. ಆಲ್ ರೈಟ್, ಈಗ ಹಿಂದೆಲ್ಲ ಕಾಂಗ್ರೆಸ್ ಪಾರ್ಟಿ ಅಧಿಕಾರದಲ್ಲಿದ್ದಾಗ AIDMK, DMK ಎಷ್ಟು ದೊಡ್ಡ ದೊಡ್ಡ ಪೋರ್ಟ್ಫೋಲಿಯೋಗಳನ್ನು ನಿಭಾಯಿಸ್ತಾ ಇದ್ರು, ಯಾವ ರೀತಿ ಅವರಿಗೆ ತಲೆಬಾಗ್ತಾ ಇದ್ರು.
ತಮಿಳ್ನಾಡಲ್ಲಿ ಎಸ್
ಯಾಕೆ ಅಂದ್ರೆ ಅತಿ ಹೆಚ್ಚು ಸ್ಥಾನಗಳನ್ನ ದಕ್ಷಿಣ ಭಾರತದಿಂದ ಗೆದ್ಕೊಂಡ್ ಬರ್ತಾ ಇದ್ರು, ಹಾಗಾಗಿ ಅವರಿಗೆ ಸಿಕ್ಕಾಪಟ್ಟೆ ಮಹತ್ವ ಇತ್ತು.
ಗೆಲ್ತಾ ಇತ್ತು.
ಈಗ ಡಿಲಿಮಿಟೇಷನ್ ಆದ್ರೆ ಇಲ್ಲಿ ಸ್ಥಾನಗಳು ಕಡಿಮೆ ಆಗುತ್ತೆ, ಅಲ್ಲಿ ಸ್ಥಾನಗಳು ಜಾಸ್ತಿ ಆಗುತ್ತೆ.
ಲಾಸ್ಟ್ ಟೈಮ್ ಲಾಸ್ಟ್ ವೀಕೆ ಮೀಟಿಂಗ್ ಆಗಿತ್ತು, DK Shivakumar ಕೂಡ ಹೋಗಿದ್ರು ಚೆನ್ನೈಗೆ.
ಈ ಹಾ ಹ್ಮ್ ಹ್ಮ್
39 ಕ್ಷೇತ್ರ ಇದೆ ತಮಿಳ್ನಾಡಲ್ಲಿ. ಡಿಲಿಮಿಟೇಷನ್ ಆದರೆ ಅವರಿಗೆ 30 ಆಗ್ಬಿಡುತ್ತೆ ಅನ್ನೋ ಒಂದು ಭಯ ಇದೆ.
ಹ್ಮ್ ಹ್ಮ್ ಸೊ it's a loss.
9 ಕ್ಷೇತ್ರ ಕಳ್ಕೊಳ್ಬಹುದು ಅವರು ಅಂತ. ಯಾಕಂದರೆ ನಾವು South ಅವರು ಎಲ್ಲ ಲಾ ಅಂದರೆ ಏನು ರೂಲ್ಸ್ ಏನಿತ್ತು ಜನಸಂಖ್ಯೆ ಕಮ್ಮಿ ಮಾಡಬೇಕು ಅಂತ, ಅದನ್ನ ಕರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡಿದ್ದು ನಾವು.
ಹ್ಮ್ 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 ಜನಸಂಖ್ಯೆಗೆ ಅನುಗುಣವಾಗಿ ಡಿಲಿಮಿಟೇಷನ್, ಕ್ಷೇತ್ರಗಳ ಪುನರ್ವಿಂಗಡಣೆ.
1.8 TFR ನಮ್ಮದು.
ಹಾಗೆ ನೋಡಿದರೆ ಉತ್ತರ ಭಾರತೀಯರಿಗಿಂತ ದಕ್ಷಿಣ ಭಾರತೀಯರು ಸ್ವಯಂ ನಿಗ್ರಹದೊಂದಿಗೆ ಜನಸಂಖ್ಯೆಯನ್ನ ಕಡಿಮೆ ಮಾಡಿಕೊಂಡರು.
ಕಡಿಮೆ ಮಾಡ್ಕೊಂಡಿದ್ದಾರೆ.
ಯಾಕೆ ಅಂತಂದರೆ ಜನಸಂಖ್ಯಾ ಸ್ಫೋಟದಿಂದ ದೇಶದ ಅಭಿವೃದ್ಧಿ ಮತ್ತು ಸ್ಥಿತಿಗತಿಗಳ ಮೇಲೆ ಯಾವ ರೀತಿಯಾದಂಥ ಪರಿಣಾಮ ಬೀರುತ್ತೆ ಅನ್ನುವಂಥ ಅರಿವು ನಮಗೆ ಜಾಸ್ತಿ ಇದ್ದದ್ದರಿಂದ ನಾವು ದಕ್ಷಿಣ ಭಾರತದ ಜನ ಜನಸಂಖ್ಯಾ ಸ್ಫೋಟವನ್ನ ಕಡಿಮೆ ಮಾಡಿದ್ವಿ.
ಪರಿಣಾಮ
ಹೀಗಾಗಿ ಕಂಪೇರ್ ಟು ನಾರ್ತ್ ಇಂಡಿಯಾ ನಮ್ಮ ಜನಸಂಖ್ಯೆ ಕಡಿಮೆ.
ಕಡಿಮೆ.
ಸೊ ದೇಶದ ಅಭಿವೃದ್ಧಿಗೋಸ್ಕರ ಎಲ್ಲ ರೀತಿಯಾದಂಥ ಸ್ಥಿತಿಗತಿಗಳು ಸರಿ ಹೋಗ್ಲಿ ಅಂತ ನಾವೇ ಒಂದು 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 ಮುಂದುವರಿದ ರಾಜ್ಯವಾಗಿ ನಾವು ಒಳ್ಳೆಯ ಒಂದು ಒಂದು ಏನು ಹೇಳ್ತೀವಿ ಅದನ್ನ ಸುಧಾರಿತ ಕ್ರಮಗಳನ್ನ ತೆಗೆದುಕೊಂಡು ಇವತ್ತು ನಿಮ್ದು ಜನಸಂಖ್ಯೆ ಕಡಿಮೆ ಆಗಿದೆ, ಹಂಗಾಗಿ ನಿಮ್ಗೆ ಕಡಿಮೆ ಕ್ಷೇತ್ರಗಳನ್ನ ಕೊಡ್ತೀವಿ ಅಂತಂದ್ರೆ ಯಾರಿಗೆ ತಾನೇ ಹೊಟ್ಟೆ ಉರಿಯಲ್ಲ ಸತೀಶ.
ಅದೇ ಅದೇ ದೊಡ್ಡ ವಿವಾದ ಈಗ
ಸೊ ಹಾಗಾಗಿ ಇದು ದೊಡ್ಡ ವಿವಾದ. ಈಗ ಕರ್ನಾಟಕದಲ್ಲೂ ಅದು ವಿವಾದ. Not only ಲೋಕಸಭೆ, ವಿಧಾನಸಭೆ ಕೂಡ ಡಿಲಿಮಿಟೇಷನ್ ಪ್ರಕ್ರಿಯೆ ಆರಂಭ ಆಗಬೇಕು.
ವಿಧಾನಸಭೆ
ವೀಕ್ಷಕರೇ, ನಿಮ್ಮ ಕ್ಷೇತ್ರ ಏನಿದೆಯಲ್ಲ ಅದು ನಾಳೆ ಮೀಸಲು ಕ್ಷೇತ್ರ ಆಗಬಹುದು. ನಿಮ್ಮ ಕ್ಷೇತ್ರ ಏನಿದೆ ಅದು ಪಕ್ಕದ ಕ್ಷೇತ್ರದ ಜೊತೆಗೆ ಸೇರ್ಕೋಬಹುದು. ನಿಮ್ಮ ಕ್ಷೇತ್ರ ಅಂತ ನೀವು ಏನ್ ಅನ್ಕೊಂಡಿರ್ತೀರಾ? ಉದಾಹರಣೆಗೆ ಚಾಮರಾಜಪೇಟೆಯಲ್ಲಿ ಯಾವುದೋ ಒಂದು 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 ವಾರ್ಡ್ನ ಜನ ನಾವು ಚಾಮರಾಜಪೇಟೆ ಕ್ಷೇತ್ರ ಅಂತ ಅನ್ಕೊಂಡಿರ್ತೀರಾ.
ಚಾಮರಾಜಪೇಟೆಗೆ,
ಡಿಲಿಮಿಟೇಷನ್ ಆದ್ಮೇಲೆ ಅದು ಚಿಕ್ಕಪೇಟೆ ಕ್ಷೇತ್ರಕ್ಕೆ ಬಂದ್ಬಿಡುತ್ತೆ.
ಚಿಕ್ಕಪೇಟೆಗೆ ಬರ್ಬೋದು.
ಆವಾಗ ಏನಾಗುತ್ತೆ, ಹೊಯ್ಕತ್ತಾರೆ ಎಲ್ಲರೂ ಪೊಲಿಟಿಷಿಯನ್ಸು.
<laughs> ಅಲ್ಲಿ ಅವ್ರದ್ದು ವೋಟ್ ಬ್ಯಾಂಕ್ ಇರುತ್ತೆ.
ಈಗ ಉದಾಹರಣೆಗೆ ಜಮೀರ್ ಅಹಮದ್ ಖಾನಪ್ಪ, ಅಲ್ಲಿ ಬಹಳ ಮುಸ್ಲಿಂ ಪಾಪ್ಯುಲೇಷನ್ ಇರುವಂತಹ ಒಂದು ವಾರ್ಡ್ ಇರುತ್ತೆ.
ಎಸ್, ವಾರ್ಡ್ ಇರುತ್ತೆ.
ಸೊ ಅವ್ರಿಗೆ ಡೆಫಿನೆಟ್ಲಿ ಗೊತ್ತು ಈ ವಾರ್ಡ್ನ ಜನ ನನಗೆ ವೋಟ್ ಹಾಕ್ತಾರೆ ಅಂತ.
ವೋಟ್ ಹಾಕ್ತಾರೆ ಅಂತ.
ಡಿಲಿಮಿಟೇಷನ್ ಮಾಡಿದ್ಮೇಲೆ ಅದನ್ನ ಕಟ್ ಮಾಡಿ ಬೇರೆದಕ್ಕೆ ಹಾಕ್ಬಿಡ್ತಾರೆ. ಆವಾಗ ಇವರಿಗೆ ಲಾಸು. ಇಂತಹ ಘಟನೆಗಳು ನಡೆಯೋದ್ರಿಂದ ಇಡೀ ಕರ್ನಾಟಕದ ಸ್ಥಿತಿಗತಿಗಳು ಬದಲಾವಣೆ ಆಗುವಂತಹ ಸಾಧ್ಯತೆ ಇದೆ. ನೆಕ್ಸ್ಟ್ ಚುನಾವಣೆ ಡಿಲಿಮಿಟೇಷನ್ ನೊಂದಿಗೇನೆ ಹೋಗಬೇಕು, ಹೌದಾ?
ಹೌದು, 2008ರಲ್ಲಿ ಆಗಿತ್ತು karnataka ವಿಧಾನಸಭೆ ಡಿಲಿಮಿಟೇಷನ್.
ಹೌದು ಹೌದು.
ಈಗ 28 ವಿಧಾನಸಭೆ ಚುನಾವಣೆಗೆ ಡಿಲಿಮಿಟೇಷನ್ ಆಗುತ್ತೆ.
ಸೊ ಜನಸಂಖ್ಯೆಯ ಆಧಾರದ ಮೇಲೆ
ಆಮೇಲೆ ಇನ್ನೊಂದು ಇದ್ರ ಜೊತೆಗೆ ಆ್ಯಡನ್ನು ತುಂಬ ಇಂಪಾರ್ಟೆಂಟು. ಲಾಸ್ಟ್ ಒಂದು 15 ದಿನ ಹಿಂದೆ DK Shivakumar ಒಂದು ಮಾತು ಹೇಳಿದ್ರು, ನೆಕ್ಸ್ಟ್ ವಿಧಾನಸಭಾ ಚುನಾವಣೆಗೆ 75 ಜನ ಮಹಿಳಾ ಕ್ಯಾಂಡಿಡೇಟ್ಸ್ ಬೇಕು ನನಗೆ. ಈಗಾಗಲೇ ಲೋಕಸಭೆಯಲ್ಲಿ ಬಿಲ್ ಪಾಸ್ ಆಗಿದೆ, 33% ಏನಾದರೂ ರಿಸರ್ವೇಷನ್ ಓಕೆ ಮಾಡಿದ್ರೆ ನೆಕ್ಸ್ಟ್ ಚುನಾವಣೆಗೆ ಮಹಿಳೆಯರಿಗೆ 33% ಮೀಸಲಾತಿ ಕೊಡಬೇಕು, 75 ಕ್ಷೇತ್ರ ಮೀಸಲು ಕೊಡಬೇಕು.
DK Shivakumar ಅವ್ರೇನೋ ಹೇಳ್ತಾರೆ 70 ಜನ ಮಹಿಳೆಯರಿಗೆ ಟಿಕೆಟ್ ಕೊಡಬೇಕು ಅಂತ.
ಒಬ್ಬರೇ ಒಬ್ರನ್ನ ಸಚಿವರನ್ನಾಗಿ ಮಾಡಿದಿರ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ, ಇನ್ನೆರಡು ಕೊಟ್ಟಿದ್ರೆ ನಿಮ್ಮ ಮಾತಿಗೊಂದು ಬೆಲೆ ಬರ್ತಾ ಇತ್ತು.
ಅಲ್ಲ, ಈಗ
ಸೊ ಒಬ್ಬರೇ ಒಬ್ರನ್ನ ಮಿನಿಸ್ಟ್ರು ಮಾಡಿಬಿಟ್ಟು ಮೀಸಲು ಬಂದ್ಮೇಲೆ ಕೊಡೋದಕ್ಕೇನು, ಎಲ್ಲರೂ ಕೊಡಬೇಕು, ಇವರು ಕೊಡಬೇಕು, DK Shivakumar ಅವರು ಕೊಡಬೇಕು, ಸಿದ್ದರಾಮಯ್ಯನವ್ರು ಕೊಡಬೇಕು, ಎಲ್ಲರೂ ಕೊಡಬೇಕು.
ಎಲ್ಲರೂ ಕೊಡಬೇಕು.
ಬಟ್ ಮೀಸಲು ಇಲ್ಲದೆ ಇರುವಾಗ ನೀವೇ ಸ್ವಯಂ ನಿರ್ಧಾರ ತಗೊಂಡು ಕೊಟ್ಟಿದ್ದಿದ್ರೆ ಕರೆಕ್ಟಪ್ಪ ಗುಡ್ಡು DK Shivakumar ಅವರು ಅಂತ ಅನ್ಬೋದು, ಒಂದೇ ಕೊಡ್ತಾರೆ.
ಯಾವ ಸರ್ಕಾರ ಬಂದರೂ ಒಂದೇ ಕೊಡ್ತಾರೆ ಹೆಣ್ಮಕ್ಳಿಗೆ.
ಸೊ ಈ ಥರ ಮಾಡೋದಕ್ಕೇನೆ ಪಾಪ ಭಾಳ ಜನ ಹಿರಿಯರು 33% ರಿಸರ್ವೇಷನ್ಗೆ ಒತ್ತಾಯ ಮಾಡಿದ್ರು ಅಂತ ಅನ್ಸುತ್ತೆ. ಈ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಮಹಿಳೆಯರು ಇನ್ನೂ ತಮ್ಮ ಸ್ಥಾನಮಾನಗಳಿಗೋಸ್ಕರ ಹೋರಾಡುವಂತಹ ಸ್ಥಿತಿಗತಿ ಇದೆ. ಬಟ್ ನನಗಂತೂ ತುಂಬ ಸಂತೋಷ ಇದೆ, ಗ್ಯಾರಂಟಿ ನ್ಯೂಸ್ನಲ್ಲಿ ಒಬ್ಬ ಮಹಿಳಾ ಪ್ರಧಾನ ಸಂಪಾದಕಿಯಾಗಿ ಇವತ್ತು ನಾನು ನಿಂತಿದ್ದೀನಿ ಅಂತಂದರೆ
ಆಮೇಲೆ ನಮ್ಮ ಸಂಸ್ಥೆಯಲ್ಲಿ ಇಬ್ಬರು ಮಹಿಳೆಯರು ಡೈರೆಕ್ಟರ್ಸು.
ಮಹಿಳೆಯರು ಡೈರೆಕ್ಟರ್ಸ್. ಎಸ್, ಗ್ಯಾರಂಟಿ ನ್ಯೂಸ್ಗೆ ಇಬ್ಬರು ನಿರ್ದೇಶಕರು, ನಾನು ಮತ್ತು ನಮ್ರತಾ. ಸೊ ನಾವಿಬ್ಬರು ಕೂಡ ನಿರ್ದೇಶಕರು. So that is the beauty of Guarantee News, democracy.
Guarantee news.
ನಿಜವಾದ ಡೆಮಾಕ್ರಸಿ ನಮ್ಮ ಸಂಸ್ಥೆಯಲ್ಲಿದೆ. ಇರಲಿ, BBMP ಚುನಾವಣೆ ನಾ ಇದ್ರ ಬಗ್ಗೆ ಮಾತಾಡಲ್ಲ.
ಎಸ್,
ಯಾಕೆ ಅಂತಂದರೆ ನಾನು ಹೋಪ್ಸ್ ಕಳ್ಕೊಂಬಿಟ್ಟಿದ್ದೀನಿ. ಯಾರಿಗೂ BBMP ಚುನಾವಣೆ ಬೇಕಾಗಿಲ್ಲ. ವಾರ್ಡ್ಗಳೆಲ್ಲ ಗಬ್ಬನ ಆರ್ತಾ ಇವೆ. ಇವತ್ತು ಮಳೆ ಬರ್ತಾ ಇದೆ. ಲಿಟ್ರಲಿ ಪ್ರತಿಯೊಂದು ವಾರ್ಡಲ್ಲೂ ಚರಂಡಿ ಮೋರಿ ನೀರು ಹರಿದು ಎಲ್ಲ ಮ್ಯಾನ್ವಲ್ಗಳು ಓಪನ್ ಆಗಿ ಬೈಕ್ ಸವಾರರು, ಜನಸಾಮಾನ್ಯರು ಎಲ್ಲಿ ನಿಂತ್ಕೊಳ್ಳಂಗಿಲ್ಲಪ್ಪ. ಎಲ್ಲಿ ನಿಂತರೂ ಮರ ಬಂದು ಧಣ್ಣಂತ ತಲೆ ಮೇಲೆ ಬೀಳುತ್ತೆ. ರಸ್ತೆ ಯಾವುದು, ನೀರು ಯಾವುದು, ಹೊಂಡ ಯಾವುದು, ಕೆರೆ ಯಾವುದು ಅಂತ ಗೊತ್ತಾಗೋದಿಲ್ಲ.
ಗೊತ್ತಾಗಲ್ಲ,
ಯಾಕೆ ಹೇಳಿ? BBMPಯನ್ನು ನೋಡ್ಕೊಳ್ಳೋದಕ್ಕೆ ಯಾವ ಕೌನ್ಸಿಲರ್ಸು ಇಲ್ಲ, ಯಾವ ಕಾರ್ಪೊರೇಟರ್ಸು ಇಲ್ಲ. ಯಾಕೆ ಅಂದರೆ MLAಗಳಿಗೆ ಅದು ಬೇಕಾಗಿಲ್ಲ, ಅವರೇ ಎಲ್ಲ ಮಾಡ್ಕೊಂಬಿಡ್ಬೇಕು. ಇವ್ರೇನಾದರೂ ಇದ್ರೆ ಇಲ್ಲ ಇಲ್ಲ ಅಣ್ಣ ನಮ್ಮ ರಸ್ತೆ ಬೇಕೋ, ನಮ್ಮ ರಸ್ತೆಗೆ ಬೇಕೋ ಅಂತ ಫೈಟ್ ಮಾಡ್ತಾರೆ. ಇಲ್ಲದೇ ಇದ್ರೆ MLAಗಳು ತಮ್ಗೆ ಯಾರಿಗೆ ಬೇಕೋ ಅವ್ರ ಸಹಾಯಕರು, ಅವ್ರ ಜೊತೆ ಓಡಾಡೋರು ಅವ್ರಿಗೆ ಕೊಟ್ಬಿಡ್ತಾರೆ.
ಡಿವೈಡ್ ಆಗುತ್ತೆ ಆಗ.
ನಿನಗೆ ಇನ್ನೂ ಅನ್ಸುತ್ತಾ BBMP election ನಡೆಯುತ್ತೆ ಅಂತ?
ಅಲ್ಲ, ಈಗ ಹೈಕೋರ್ಟ್ ಆರ್ಡರ್ ಆದಮೇಲೆ ಈಗ ಬೆಂಗಳೂರನ್ನ ಡಿವೈಡ್ ಮಾಡಿದ್ದಾರೆ.
ಹ್ಞೂ
ಈಗ ಮೊದಲು ಒಂದೇ BBMP ಇತ್ತು, ಈಗ 7 ಏನೋ ಮಾಡ್ತಾರಂತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಓಕೆ ಆದಮೇಲೆ ಮತ್ತೆ ಎಲೆಕ್ಷನ್ ಮಾಡಬೇಕು ಅಂತಿದ್ದಾರೆ.
Great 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 greater ಬೆಂಗಳೂರಾ?
Greater Bengaluru ನೋಡ್ಬೇಕು ಯಾವ ಥರ, but ನಿರೀಕ್ಷೆ ಇದೆ.
Okay, so BBMP election ಮಾಡ್ತಾರೆ ಅನ್ನೋ ನಿರೀಕ್ಷೆ ಇದೆ. ಅದು ಮಾಡಿದರೆ ಏನು ಹೇಳ್ತಾರೆ ಬೆಂಗಳೂರಿನ ಜನ? ಅದನ್ನೇ ಹೇಳ್ತೀವಿ ಇವತ್ತಿನ MOOD OF ಕರ್ನಾಟಕದಲ್ಲಿ. ಬೆಂಗಳೂರಿನ ಜನ ಏನ್ ಬಯಸ್ತಾ ಇದ್ದಾರೆ ಅನ್ನೋದನ್ನ ಹೇಳ್ತೀವಿ MOOD OF ಕರ್ನಾಟಕದಲ್ಲಿ. Next point, this is very very important. ಈ ಗ್ಯಾರಂಟಿಗೂ ನಮಗೂ ಅವಿನಾಭಾವ ಸಂಬಂಧ ಇದೆ. ಯಾಕೆ ಅಂದರೆ ಗ್ಯಾರಂಟಿಗಳು ಗ್ಯಾರಂಟಿಯಾಗಿ ಜನರಿಗೆ ಇಷ್ಟ ಆಗ್ತಾ ಇದೆಯಾ, ತಲುಪಿದೆಯಾ? ಗ್ಯಾರಂಟಿ ಸ್ಕೀಮ್ಗಳು ಮುಂದುವರಿಬೇಕಾ? ಗ್ಯಾರಂಟಿ ಸ್ಕೀಮ್ಗಳಿಂದಾಗಿ ಜನ ಕಾಂಗ್ರೆಸ್ನ ಭಲೆ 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 ಅಂತ ಇದ್ದಾರಾ, ಅಥವಾ ಬೊಕ್ಕಸ ಎಲ್ಲ ಖಾಲಿ ಆಗಿದೆ, ಯಾವ ಗ್ಯಾರಂಟಿ ಸ್ಕೀಮು ಏನು ಎಲ್ಲ ಬೆಲೆ ಏರಿಕೆ ಆಗ್ಬಿಟ್ಟಿದೆ ಅಂತ ಬೈತಿದ್ದಾರಾ ಅನ್ನೋದನ್ನ ಇವತ್ತು ಹೇಳ್ತೀವಿ ಸರ್ವೆಯಲ್ಲಿ. ಆ್ಯಂಡ್ ಇದು ತುಂಬಾ ಇಂಪಾರ್ಟೆಂಟ್, ಒಳ ಮೀಸಲಾತಿ. ಎಸ್ ಸತೀಶ,
ಎಸ್, ಒಳ ಮೀಸಲಾತಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಸುಪ್ರೀಂ ಕೋರ್ಟ್ ಈಗಾಗಲೇ ಓಕೆ ಮಾಡಿದೆ, ರಾಜ್ಯಗಳಿಗೆ ಬಿಟ್ಟ ವಿಚಾರ ಅಂತ. ಈ ಹಿಂದೆ ಬೊಮ್ಮಾಯಿ CM ಆಗಿದ್ದಾಗ ದೊಡ್ಡ ಮಟ್ಟದ ಹೊಡೆತ ಆಗಿತ್ತು ಬಿಜೆಪಿಗೆ. ಸ್ವತಃ ವಿಜಯೇಂದ್ರ ಕ್ಷೇತ್ರದಲ್ಲಿ ಗಲಾಟೆ ಆಗಿತ್ತು, ಅಷ್ಟು ದೊಡ್ಡ ಮಟ್ಟದ ವಿವಾದ ಆಗಿತ್ತು. ಈಗ ಎಸ್, ಈಗ ಅದರಲ್ಲೂ ವಿಶೇಷವಾಗಿ ಈಗೇನು ದಲಿತ ಸಮುದಾಯಕ್ಕೆ ಒಳ ಮೀಸಲಾತಿ ಕೊಡಬೇಕು ಅನ್ನೋ ಒಂದು ವಿಚಾರ ಇದೆ.
ಲಮಾಣಿ ಸಮುದಾಯ,
ಮತ್ತೆ ವರದಿ ಕೂಡ ಕೇಳಿದೆ ಈಗ ರಾಜ್ಯ ಸರ್ಕಾರ, 90 ದಿನ ಟೈಮ್ ತಗೊಂಡಿದೆ, ಅದು ಓಕೆ ಮಾಡಬಹುದು ಅಂತ.
ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದನ್ನು ತಂದ್ರೂ ಕಷ್ಟ, ತರಲಿಲ್ಲ ಅಂದ್ರೂ ಕಷ್ಟ.
ಬಟ್ ಎಸ್, ಕಷ್ಟ, ತರದೇ ಇದ್ರೂ ಕಷ್ಟ.
ತಂದ್ರೆ ಯಾರಿಗೆ ಲಾಭ, ತರಲಿಲ್ಲ ಅಂದ್ರೆ ಯಾರಿಗೆ ಲಾಭ? ಲೆಫ್ಟ್ ಯಾರ ಜೊತೆ ಇದ್ದಾರೆ, ರೈಟ್ ಯಾರ ಜೊತೆ ಇದ್ದಾರೆ?
ರೈಟ್ ಯಾರ ಜೊತೆ ಇದ್ದಾರೆ,
ಲೆಫ್ಟು ರೈಟು ಅಲ್ಲದೆ ಇರೋ ಇನ್ನೂ ಕೂಡ ಪರಿಶಿಷ್ಟ ಜಾತಿ ಪಂಗಡಗಳಿಗೆ ಜೊತೆಗೆ ನಾವು ಸೇರ್ಕೋಬೇಕು ಅಂತ ಕಾಯ್ತಿರೋರು ಯಾರ ಜೊತೆ ಇದ್ದಾರೆ? ನಿಜಕ್ಕೂ ಸಿದ್ದರಾಮಯ್ಯನವರು ಈ ಒಳ ಮೀಸಲಾತಿ ವಿಚಾರದಲ್ಲಿ ಅವ್ರಿಗೊಂದು ಸ್ಟ್ರಾಂಗ್ ಫರ್ಮ್ ಡಿಸಿಷನ್ ಇದೆಯಾ, ಅಥವಾ ಇರೋವರೆಗೂ ತೇಲಿಸ್ಕೊಂಡು ಹೋಗ್ತಾರಾ? ಈ ಒಳ ಮೀಸಲಾತಿ ವಿವಾದದಿಂದಾಗಿ ಅದರಲ್ಲೂ ಪರಿಶಿಷ್ಟ
ಜಾತಿಯ
ಜಾತಿಯ ಜನ ಹೇಗೆ ತಮ್ಮ ಮನಸ್ಸನ್ನ ಬದಲಾಯಿಸ್ತಾ ಇದ್ದಾರೆ? ಬಿಜೆಪಿ ಜೊತೆ ಹೋಗ್ತಾರಾ, ಕಾಂಗ್ರೆಸ್ ಜೊತೆ ಹೋಗ್ತಾರಾ, ಇವರಿಬ್ರೂ ಸರಿ ಇಲ್ಲ ಅಂತ JDS ಜೊತೆ ಹೋಗ್ತಾರಾ?
JDS ಏನಾದರೂ ಹೋಗ್ತಾರ?
ಸೊ ಈ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನ ಬೇಕು ಅಂತ ಹೇಳ್ತಾ ಇದ್ದಾರಾ, ಬೇಡ ಅಂತ ಹೇಳ್ತಾ ಇದ್ದಾರಾ? ಅದಕ್ಕೆ ಈ ಸರ್ವೆ, ಅದಕ್ಕೆ ಈ MOOD OF ಕರ್ನಾಟಕ 2025ರ ಸರ್ವೆ ನಾವು ಮಾಡಿರೋದು. Next,
Yes sir, DK Shivakumar ರಾಷ್ಟ್ರೀಯ ಮಾಧ್ಯಮದಲ್ಲಿ ಮಾತಾಡಬೇಕಾದ್ರೆ ಸಂವಿಧಾನದ ಬಗ್ಗೆ ಒಂದು ವಿವಾದ ಆಗಿತ್ತು, ವಿವಾದ ಸಂವಿಧಾನ ಬದಲಾವಣೆ ಮಾಡಿಬಿಡ್ತಾರೆ ಅನ್ನೋ ರೀತಿಯಲ್ಲಿ ಪ್ರತಿಬಿಂಬಿಸಲಾಯಿತು, ಬಿಂಬಿಸಲಾಯಿತು. ಬಟ್ DK Shivakumar ಸ್ಪಷ್ಟನೆ ಕೊಟ್ಟರು ಅದಕ್ಕೆ. ಬಟ್ ಆ ಸ್ಪಷ್ಟನೆ ಕೊಟ್ಟಿದ್ರು ಕೂಡ ಕಾಂಗ್ರೆಸ್ ಹೈಕಮಾಂಡ್ ಲೆವೆಲ್ನಲ್ಲಿ ಈ ವಿಚಾರ ಚರ್ಚೆ ಆಗ್ತಾ ಇದೆ. DK Shivakumar ಸಂವಿಧಾನದ ಬಗ್ಗೆ ಮಾತನಾಡಿದ್ ಯಾಕೆ ಅನ್ನೋ ಒಂದು ವಿಚಾರ ಸೋನಿಯಾ ಗಾಂಧಿಯಿಂದ ಹಿಡಿದು ರಾಹುಲ್ ಗಾಂಧಿಯಿಂದ ಹಿಡಿದು ಇಡೀ ರಾಷ್ಟ್ರೀಯ ನಾಯಕರು ತಲೆ ಕೆಡಿಸ್ಕೊಂಡಿದ್ದಾರೆ. ಯಾಕಂದ್ರೆ ಸಂವಿಧಾನ ದೊಡ್ಡ ಒಂದು ವಿಚಾರ, ಯಾರೂ ಕೂಡ ಅದರ ತಂಟೆಗೆ ಹೋಗಬಾರ್ದು. ಸ್ವತಃ ರಾಹುಲ್ ಗಾಂಧಿ ಸಂವಿಧಾನದ ಕಾನ್ಸ್ಟಿಟ್ಯೂಷನ್ ಬುಕ್ ಇಟ್ಕೊಂಡು ಹೋರಾಟ ಮಾಡಿದ್ರು ಸಂಸತ್ನಲ್ಲಿ.
ಸಂವಿಧಾನ ಗೊತ್ತಿದ್ದರೆ ನೀವು ಅದ್ರ ಬಗ್ಗೆ ಮಾತಾಡಿದರೆ ಓಕೆ. ನಾನು DK Shivakumar ಅವ್ರ ಬಗ್ಗೆ ಹೇಳ್ತಾ ಇಲ್ಲ, ಯಾರೇ ಆಗಲಿ, ನಾನಾಗಲಿ ನೀವಾಗಲಿ, ಸಂವಿಧಾನದ ಬಗ್ಗೆ ಮಾತನಾಡುವ ಪ್ರತಿಯೊಬ್ಬ ಪ್ರಜೆ ಆಗಲಿ, ಸಂವಿಧಾನದ ಬಗ್ಗೆ ನಿಮಗೆ ಅರಿವಿದ್ದಲ್ಲಿ ಮಾತ್ರ ಅದರ ಬಗ್ಗೆ ತುಟಿ ಓಪನ್ ಮಾಡಿ, ಇಲ್ದಿದ್ರೆ ಇದ್ರೆ ಒಳ್ಳೇದು.
ಎಸ್,
ಬಟ್ DK Shivakumar ಅವ್ರು ಹೇಳಿದ್ದಾರೆ ನಾನು ಹಂಗೆ ಹೇಳಿಲ್ಲ ಅಂತ. ಇಲಿ ಹೋದ್ರೆ ಹುಲಿ ಹೋಯ್ತು ಅನ್ನೋ BJP ಮುಂದೆ ಬಾಯಿ ತಪ್ಪಿ ಏನಾದರೂ ಹೇಳಿದ್ರೆ ಸುಮ್ಮನೆ ಬಿಟ್ಬಿಡ್ತಾರಾ?
ಯಾವುದೇ ಕಾರಣಕ್ಕೂ ಬಿಡಲ್ಲ.
ಅದನ್ನೀಗ ವಿವಾದ ಮಾಡಿದ್ದಾರೆ, ಅದು ಜನರನ್ನ ರೀಚ್ ಆಗಿದೆ. ನಾನು ಹೇಳ್ಬೋದು, ನೀವು ಹೇಳ್ಬೋದು, DK Shivakumar ಅವ್ರು ಹೇಳ್ಬಾರ್ದು, ಇಲ್ಲ ಇಲ್ಲ ನಾನು ಸಂವಿಧಾನದ ಬಗ್ಗೆ ಎಲ್ಲ ಮಾತಾಡಿಲ್ಲ ಅಂತ.
ಎಸ್,
ಬಟ್ ಜನ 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 ಏನಂತ ಇದನ್ನ ಸ್ವೀಕರಿಸಿದ್ದಾರೆ?
ಜನ ಏನು ಹೇಳ್ತಾರೆ?
ಇಲ್ಲ DK Shivakumar ಹಂಗೆಲ್ಲ ಮಾತಾಡಿಲ್ಲ ಪಾಪ ಅಂತ ಹೇಳ್ತಾ ಇದ್ದಾರಾ? ಅಥವಾ ಇಲ್ಲ ಅವ್ರು ಹೇಳಿದ್ದಾರೆ, ಅವ್ರು ಹೇಳಿದ್ದಾರೆ, ಅವ್ರು ಹೇಳಿದ್ದಾರೆ, ಹಾಗಾಗಿ ನಮಗೆ ಈ ಕಾಂಗ್ರೆಸ್ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿದಾರಾ ಅನ್ನೋದಕ್ಕೆ ಈ ಸರ್ವೆ. ನೆಕ್ಸ್ಟ್, ವಕ್ಫ್ ವಿವಾದ ಮತ್ತು ಮೀಸಲಾತಿ. ಸರ್ಕಾರಿ ಟೆಂಡರ್ಗಳಲ್ಲಿ ಮುಸಲ್ಮಾನರಿಗೆ ಮೀಸಲಾತಿ 4%.
4%
ಹೌದು, ಯಾಕೆ ಮೀಸಲಾತಿ?
ಅವ್ರಿಗೆ ಅವಕಾಶ ಸಿಗಲಿ ಅನ್ನೋ ಕಾರಣಕ್ಕಾಗಿ ಅಂತ.
ಹ್ಞೂ ಹ್ಞೂ
ಈಗ ಸಹಜವಾಗಿ ಎಜುಕೇಷನ್ ಮತ್ತು ಆಮೇಲೆ ಉದ್ಯೋಗದಲ್ಲಿ ಮಾತ್ರ ಇತ್ತು ಇಷ್ಟು ದಿನ.
ಅಲ್ಲ ಹಾಂ
ಮೀಸಲಾತಿ ಅದರ ಟೆಂಡರಲ್ಲಿ ಇರಲಿಲ್ಲ, ಯಾರು ಕೂಡ ಟೆಂಡರ್ ಇರಲಿಲ್ಲ.
ಹಾಂ ಸರ್,
ಹಾಗಾಗಿ ಅದಕ್ಕೂ ತರ್ತಾ ಇದ್ದಾರೆ,
ಹಾಂ ಅದೇ ಯಾಕೆ ಅಂತ ಅವ್ರ ಪಾಪ ಕೆಲಸ ಮಾಡೋಕ್ಕೆ ಸಿಗ್ತಾ ಇಲ್ವಾ?
ಅವಕಾಶ ಸಿಗಲಿ ಅಂತ. ಅಲ್ಪಸಂಖ್ಯೆ, ಬರೀ ಮುಸ್ಲಿಮ್ಸ್ಗಂತ ಹೇಳ್ತಿಲ್ಲ, ಮುಸ್ಲಿಮ್ಸ್ಗಂತ ಹೇಳ್ತಾ ಇಲ್ಲ, ಸಿಗ್ತಾ ಇಲ್ಲ ಅಂತ ಅವ್ರ ವಾದ.
ಅಲ್ಲ, ಅಲ್ಪಸಂಖ್ಯಾತರಿಗೆ ಈಗ ಅವಕಾಶ ಸಿಗ್ತಾ ಇಲ್ವಾ? ಅಲ್ಲ, ನನ್ಗೆ ಗೊತ್ತಿಲ್ಲ, ನಾನು ಕೇಳ್ತಾ ಇದ್ದೀನಿ ಸತೀಶ. ಹಾಂ, ಟೆಂಡರ್ಗಳು ಹೆಂಗೆ ಪಾಸ್ ಆಗ್ತವೆ, ಗುತ್ತಿಗೆಗಳು ಹೆಂಗೆ ಪಾಸ್ ಆಗ್ತವೆ?
ಸಿಗ್ತಾ ಇಲ್ಲ, ಅಲ್ಪಸಂಖ್ಯಾತರು ಕೂಡ ಬರಲಿ ಅಂತ.
ಎಲ್ಲ ಆನ್ಲೈನ್ ತಾನೇ?
ಆನ್ಲೈನ್ ಅಲ್ಲ, ಕೆಲವು ಮಾತ್ರ ಆನ್ಲೈನು, ಕೆಲವೆಲ್ಲ ಆಫ್ಲೈನ್ ಇರುತ್ತೆ.
ಹಾಂ, ಅಲ್ಲ, ಅತಿ ಹೆಚ್ಚು ಪರ್ಸೆಂಟೇಜ್ ಆನ್ಲೈನ್ ತಾನೆ?
ಅಪ್ಲೈ ಮಾಡ್ತಾರೆ, ಬಿಡ್ ಮಾಡ್ತಾರಲ್ವಾ?
ಹಾಂ ಸರಿ, ಇದು ನಾರ್ಮಲ್ ಪ್ರಕ್ರಿಯೆ ಅಲ್ವಾ?
ಹಾಗೆ ಅಂದರೆ ಮೀಸಲಾತಿ ಕೊಟ್ಬಿಟ್ರೆ ಅವ್ರು ಬಿಟ್ಟು ಬೇರೆಯವ್ರು ಮಾಡೋಕ್ಕಾಗಿಲ್ವಲ್ಲ, ಏನಂತ
ಆ ಬಿಡ್ ಮಾಡುವಾಗ ಅಲ್ಲಿ ಕಾಲಮ್ ಇರುತ್ತಾ? ಲಿಂಗಾಯತ, ಬ್ರಾಹ್ಮಣ, ಒಕ್ಕಲಿಗ, ಹಿಂದೂ, ಮುಸ್ಲಿಂ, ಜೈನ್, ಬುದ್ಧ, ಪಾರ್ಸಿ ಅಂತ.
ಇರಲ್ಲ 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 ಇರಲ್ಲ.
ಮತ್ತೆ
ಅದಕ್ಕೆ ಆ ಥರ ಇರಲ್ಲ. ಇವ್ರಿಗೆ ಪ್ರತ್ಯೇಕವಾಗಿ 4% ಮೀಸಲು ಅವ್ರು ಮಾತ್ರ, ಅದಕ್ಕೆ ಅವ್ರಿಗೆ ಮಾತ್ರ ಸಿಗುತ್ತೆ ಅದು 4%.
ಓಕೆ, ಸೊ ವಕ್ಫ್
ಹಾಗೆ ಅವ್ರು ಹೇಳ್ತಿರೋದು, ಕಾಂಗ್ರೆಸ್ ಹೇಳ್ತಿರೋದು ಮುಸ್ಲಿಮರಿಗಲ್ಲ, ಅದು ಅಲ್ಪಸಂಖ್ಯಾತರಿಗೆ. ಇದ್ರಲ್ಲಿ ಜೈನರು ಹಾಕ್ಬೋದು, ಬುದ್ಧರು ಹಾಕ್ಬೋದು.
ಇದಕ್ಕೇನೆ ಬೇಕಾಗಿರೋದು ಸರ್ವೆ. ಓಲೈಕೆ ಮಾಡ್ತಾ ಇದೀಯಾ ಕಾಂಗ್ರೆಸ್ಸು ಮುಸಲ್ಮಾನರದ್ದು? ಓಲೈಕೆ ಮಾಡ್ತಾ ಇದೆಯಾ, ಮಾಡ್ತಾ ಇಲ್ವಾ? ಮಾಡ್ತಾ ಇರೋದು ಒಳ್ಳೇದಾ ಕೆಟ್ಟದ್ದಾ? ಮಾಡ್ತಾ ಇದ್ದರೆ ಇದರಿಂದ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆಯಾ ಆಗ್ತಾ ಇಲ್ವಾ? ಅವರು ಓಕೆ ಇದ್ದಾರಾ ಅನ್ನೋದಕ್ಕೆ ಈ ಸರ್ವೆ. ಯಾವ survey? Mood of Karnataka survey. Next,
ಮೂಡಾ ಕೇಸ್ ಜೊತೆಗೆ ವಾಲ್ಮೀಕಿ ಹಗರಣ. ಮೂಡಾ ಕೇಸ್ ಎಷ್ಟು ದೊಡ್ಡ ಮಟ್ಟದ ವಿವಾದ ಸೃಷ್ಟಿಯಾಗಿದ್ದು ಕರ್ನಾಟಕದಲ್ಲಿ. ಸ್ವತಃ ಸಿಎಂ ಸಿದ್ದರಾಮಯ್ಯನವ್ರ ಮೇಲೆ ಆದಂತಹ ಒಂದು ಕೇಸ್ ಇದು. ಅವರ ಪತ್ನಿ ಮೇಲೆ ಕೇಸಾಗಿತ್ತು. ಅವರು ಕೂಡ ಇದಕ್ಕೆ ಜವಾಬ್ದಾರರು ಅಂತ ಬಿಜೆಪಿ ಮತ್ತು ಜೆಡಿಎಸ್ ಬೆಂಗಳೂರಿಂದ ಪಾದಯಾತ್ರೆ ಮಾಡಿದ್ರು ಮೈಸೂರವರೆಗೂ ಕೂಡ, ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ. ಈ ಒಂದು ಹೋರಾಟದ ಫಲವಾಗಿ 14 ಸೈಡನ್ನು ಕೊಟ್ಟಿದ್ರು ಸಿದ್ದರಾಮಯ್ಯನಿಗೆ, ವಾಪಸ್ ಕೊಟ್ಟರು ಅದನ್ನ. ಅಂದರೆ ವಾಪಸ್ ಕೊಟ್ಟರು ಅಂದರೆ ಅವ್ರು ತಪ್ಪು ಮಾಡಿದ್ದಾರೆ ಅಂತ ಅರ್ಥ ಅಲ್ವಾ ಅಂತ ಕೇಳ್ತು. ಇಡಿ ಎಂಟ್ರಿ ಆಯ್ತು, ಇಡಿ ಕೂಡ ಎಂಟ್ರಿ ಆಯ್ತು ಇದರಲ್ಲಿ. ಸೊ ಕೊನೆಗೆ ಹೈಕೋರ್ಟ್ ಕ್ಲೀನ್ ಚಿಟ್ ಕೊಟ್ಟಿದೆ ಸದ್ಯಕ್ಕೆ ಈಗ. ಬಟ್ ಒಂದು ದೊಡ್ಡ ಮಟ್ಟದ ವಿಚಾರ ಇದು. ಸ್ವತಃ ಸಿಎಂ ಸಿದ್ದರಾಮಯ್ಯನವ್ರ ಮೇಲೆ ಬಂದಂಥ ಒಂದು ಆರೋಪ ಇದು, ಮೂಡಾದಲ್ಲಿ ಹಗರಣ ಆಗಿದೆ ಅಂತ.
ಸೊ ಮೂಡಾ ಕೇಸ್ ಮತ್ತು ವಾಲ್ಮೀಕಿ ಹಗರಣ ಮೊನ್ನೆ ಬೈ ಎಲೆಕ್ಷನ್ ಆಯಿತು. ಎಲ್ಲಿ? ಸಂಡೂರಲ್ಲಿ.
ಸಂಡೂರಲ್ಲಿ
ಸಂಡೂರಲ್ಲಿ ಬೈ ಎಲೆಕ್ಷನ್ ಆಯಿತು. ಆ ಸಂಡೂರ್ಗೂ ವಾಲ್ಮೀಕಿ ಹಗರಣಕ್ಕೂ ಅವಿನಾಭಾವ ಸಂಬಂಧ. ಅದೇ ರೀತಿ ವಾಲ್ಮೀಕಿ ಹಗರಣನೂ ಅಲ್ಲಿ ಪ್ರಸ್ತಾಪ ಆಯಿತು. ಸಂಡೂರು ಉಪಚುನಾವಣೆಯಲ್ಲಿ ಜನ ಕಾಂಗ್ರೆಸ್ಗೆ ಮತ ಹಾಕುವ ಮುಖಾಂತರ ಕ್ಲೀನ್ ಚಿಟ್ ಕೊಟ್ಬಿಟ್ಟಿದ್ದಾರೆ. ಮೂಡಾ ಕೇಸ್ ಮತ್ತು ವಾಲ್ಮೀಕಿ ಹಗರಣ ಈಗ ಯಾವುದೇ ರೀತಿಯಾದಂತಹ ಶಕ್ತಿಯನ್ನ ಉಳಿಸ್ಕೊಂಡಿಲ್ಲ, ಅದು ಮುಗ್ದೋದ ಅಧ್ಯಾಯ. ಜನ ಅದನ್ನು ಸೀರಿಯಸ್ ಆಗಿ ತಗೊಂಡಿಲ್ಲ, because ಉಪಚುನಾವಣೆಯಲ್ಲಿ ಉತ್ತರ ಕೊಟ್ಬಿಟ್ಟಿದ್ದಾರೆ ಅಂತ ನೀವೇನಾದ್ರೂ ಬಿಜೆಪಿ ಅವರ ಅಂದುಕೊಂಡಿದ್ದರೆ, ಸಾರಿ ಕಾಂಗ್ರೆಸ್ ಅವರು ಅಂದುಕೊಂಡಿದ್ದರೆ, ಇಲ್ಲ ಇಲ್ಲ, ಮೂಡಾ ಕೇಸ್ ಮತ್ತು ವಾಲ್ಮೀಕಿ ಹಗರಣ ಜನರ ಮನಸ್ಸಲ್ಲಿ ಎಷ್ಟರ ಮಟ್ಟಿಗೆ ಬೇರೂರಿದೆ ಅನ್ನೋದಕ್ಕೆ ಉತ್ತರ ಇವತ್ತಿನ ಸರ್ವೆ.
ಸರ್ವೆ
ಎಸ್, ಸೊ ಬಹಳ ಜನ ಕಾಂಗ್ರೆಸ್ನ ಸಚಿವರುಗಳು ಮತ್ತು ಟಾಪ್ ಲೀಡರ್ಸು ಸೂಟು ಬೂಟು ಹೊಲ್ಸ್ಕೊಂಡು ರೆಡಿಯಾಗಿದ್ದೀರಲ್ಲ ಮುಖ್ಯಮಂತ್ರಿ ಆಗಬೇಕು ಅಂತ, ನಿಮಗಿದು ಇಂಪಾರ್ಟೆಂಟು. ಜನ ಏನು ಬಯಸ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಕೆ important. Next, this is very very important. ಶಾಸಕರಿಗೆ ಅನುದಾನದ ಕೊರತೆ ಮತ್ತು ಶಾಸಕರ ಅಸಮಾಧಾನ. ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕುಂಠಿತವಾಗಿದೆಯಾ? ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿಗೆ ಬೇಕಾದಂತಹ ಹಣವನ್ನ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ವಾ?
ಸಾಧ್ಯ ಆಗ್ತಾ ಇಲ್ವಾ?
ವಿಪಕ್ಷಗಳ ಶಾಸಕರು ಹೋಗ್ಲಿ, ಸ್ವಪಕ್ಷೀಯ ಶಾಸಕರು ಕೂಡ ನಮಗೆ ಅನುದಾನ ಬಂದಿಲ್ಲ ಅಂತ ಲಬಲಬ ಅಂತ ವೈಕತಾ ಇದ್ದಾರಾ? ಏನ್ ಹೇಳ್ತಾ ಇದ್ದಾರೆ ಅನ್ನೋದು ಪ್ರಶ್ನೆ. ಹೀಗಾಗಿನೇ ಈ ಸರ್ವೆ MOOD OF ಕರ್ನಾಟಕ. ಪ್ರತಿಯೊಂದು ಕ್ಷೇತ್ರದಲ್ಲಿ ತಮ್ಮ ಶಾಸಕರ ಬಗ್ಗೆ ಅಸಮಾಧಾನ ಇದೆಯಾ? ತಮ್ಮ ಶಾಸಕರು ಅನುದಾನ ತಂದಿಲ್ಲ, ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಜನ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರಾ? ಒಂದು ರೋಡ್ ಸರಿ ಇಲ್ಲ, ಒಂದು ಚರಂಡಿ ಸರಿ ಇಲ್ಲ, ಯಾವುದೇ ರೀತಿಯಂತ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ ಅಂತ ಜನ ಹೇಳ್ತಾ ಇದ್ದಾರಾ? ರಾಜ್ಯದ ಜನ, ಪ್ರತಿಯೊಂದು ಕ್ಷೇತ್ರದ ಜನ, ಶಾಸಕರುಗಳೇ ಇವತ್ತಿನ ಸರ್ವೆ ನೋಡಿ. ಶಾಸಕರುಗಳು, ಎಲ್ಲ ಕ್ಷೇತ್ರದ ಶಾಸಕರೇ, ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ಕ್ಷೇತ್ರದ ಜನ ಏನ್ ಹೇಳ್ತಾರೆ ಅನ್ನೋದನ್ನ ಇನ್ ಪರ್ಟಿಕ್ಯುಲರ್ ಇನ್ ಪರ್ಟಿಕ್ಯುಲರ್ ಹೇಳ್ತೀವಿ, ಬೆಂಗಳೂರಿನ ರಾಜಾಜಿನಗರ, ಮಲ್ಲೇಶ್ವರ, ಯಲಹಂಕ, ಮಹದೇವಪುರ, Chickpet, KR Puram, RR Nagar, Munirathna ಸಾಹೇಬ್ರೆ, ನಿಮ್ಮ ಕ್ಷೇತ್ರದಲ್ಲಿ ಜನ ಏನು ಹೇಳ್ತಾರೆ ಅಂತ ಹೇಳ್ತೀವಿ, ತಾವು ನೋಡಬೇಕು.
KR Puram, Vijayanagara. ಇನ್ನೊಂದು ಪಾಯಿಂಟ್ ಇದೆ, ಮುಗಿಸ್ಬಿಡೋಣ.
ಆಲ್ ರೈಟ್, ಓಕೆ. ಇನ್ನೊಂದು ಪಾಯಿಂಟ್ ಇದೆ, ನೆಕ್ಸ್ಟ್ ಪಾಯಿಂಟ್. ಎಸ್, ಅದು ಸೇಮ್ ಪಾಯಿಂಟ್. ಗ್ಯಾರಂಟಿ ಯೋಜನೆಯಿಂದ ಖಜಾನೆಗೆ ಹೊರೆ ಆಗಿದೆಯಾ? ಖಜಾನೆ ಖಾಲಿ ಆಗ್ಬಿಟ್ಟಿದೆ, ಖಜಾನೆಯಲ್ಲಿ ಏನಿಲ್ಲ, ಯಾವ ಕೆಲಸನೂ ನಡೆಯಲ್ಲ, ದುಡ್ಡೇ ಇಲ್ಲ.
ದುಡ್ಡೇ ಇಲ್ಲ.
BJP ಸರ್ಕಾರ ಪಾಪ ಅವರು ತಿಂತಿದ್ರು, ನಮಗೂ ಕೊಡ್ತಿದ್ರು, ಜನರಿಗೂ ಕೆಲಸ ಮಾಡ್ತಾಯಿದ್ರು. ಈ ಸರ್ಕಾರ ಯಾವುದಕ್ಕೂ ಪ್ರಯೋಜನ ಇಲ್ಲ ಅಂತ ಜನ ಹೇಳ್ತಾ ಇದ್ದಾರಾ? ಅದಕ್ಕೆ ಈ ಸರ್ವೆ. ಹಾಗಾದ್ರೆ ಯಾಕೆ ಸರ್ವೆ ಅನ್ನೋ ಪಾಯಿಂಟ್ಸ್ ಮುಗೀತು. ಜನರಿಗೆ ಕೇಳಿರುವಂತಹ ಪ್ರಶ್ನೆಗಳಿಗೆ ಉತ್ತರ ಹೇಳುವಂತಹ ಸಮಯ ಒಂದು ಬ್ರೇಕ್ನ ನಂತರ.